ಹಾಯ್, ಗುಡ್ ಈವ್ನಿಂಗ್ ರೀ ಎಲ್ಲರಿಗೆ ಭೀ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಐತೆ. ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ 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 ಸಂಡೇ. ಇವತ್ತು ಈವ್ನಿಂಗು ಸಂಡೇ ಹೆಂಗೆ ಹೋಯ್ತು ಅಂತ ಗೊತ್ತಾಗಿಲ್ಲ, ಯಾಕಂದ್ರೆ ಮಮ್ಮಿ ಬಂದಾರ. ನಾ ಆಲ್ವೇಸ್ ಎಲ್ಲರಿಗೆ ಭೀ ಗೊತ್ತಿರ್ತದೆ ಮಮ್ಮಿದೇರ್ ಬಂದವ್ರು ಹೆಂಗಿರ್ತದೆ ಹೆಣ್ಮಕ್ಳಿಗೆ ಅಂತಂದು. ಅದ್ರೊಳಗೆ ಇವಾಗ ಅವರು ಪಂಚಮಿ ಬಟ್ಟೆ ಇಸ್ಕೊಡ್ಲಕ್ಕ ಬಂದಾರ. ಅಲ್ಲಿಂದ ಇಲ್ಲಿಗೆ, ಬೀದರ್ಲಿಂದ ಇಲ್ಲಿಗೆ ಪಂಚಮಿ ಬಟ್ಟೆ ಇಸ್ಕೊಡ್ಲಕ್ಕೆ ಬಂದಾರ. ಸೊ ನಾವು ಎಂಥ ಬಟ್ಟೆ ತೊಗೋತೇವೆ, ಎಲ್ಲಿ ತೊಗೋತೇವೆ, ಹೆಂಗೆ ತೊಗೋತೇವೆ, ಹಂಗೆ ನಾವೇನು ಇದ್ದವ್ರೇನಿಲ್ಲ. ಮಾಮೂಲಿ ಮಿಡಲ್ ಕ್ಲಾಸ್ ಹೆಂಗಿರ್ತಾವ ಹಾಗೆ ತೊಗೋತೇವೆ. ಒಂಥರ ಖುಷಿ ಆಗ್ಲತ್ತದು, ಯಾಕಂದ್ರೆ ಬೊಕ್ಕೊಳ್ ದಿನ ಬಾದ್ ನಾವು ಹಿಂಗೆ ಶಾಪಿಂಗೇ ಮಾಡಿಲ್ಲ. ಇವತ್ತು ಬೊಕ್ಕೊಳ್ ದಿನ ಬಾದ್ ಬಟ್ಟೆಗಳು ಎಲ್ಲರಿಗೆ ಒಂದೇ ಸಲ ಎಲ್ಲರಿಗೆ ತೊಗೊಲತ್ತಿದ್ದು. ಸೊ ನಾ ಹಿಂಗೆ ಬಟ್ಟೆ ತೊಗೊಂಬಲ್ಲೆ ಜಾಸ್ತಿ, ಬಟ್ ಇವತ್ತು ಬೊಕ್ಕೊಳ್ ದಿನ ಬಾದ್ ಇವತ್ತು ತೊಗೊಲತ್ತಿದೆ. ಯಾಕೋ ಈ ಸಾರಿ ತೊಗೋಬೇಕು ಅನ್ಸ್ಲತ್ತದ, ಈ ಸಾರಿ ಹಬ್ಬಕ್ಕೆ ನಾ ಭೀ ತೊಗೋಬೇಕು ಅಂತ ಅನ್ಸ್ಲತ್ತದ. ಸ್ವೆಟ್ರ್ ಹಾಕೊಂಡು ಯಾಕೆ ಮಾಡ್ಲತ್ತಿದೆ ಅಂದ್ರೆ ನಮ್ಮ ಮಮ್ಮಿ ಹೊಸ ಸ್ವೆಟ್ರ್ ತಂದಾರ ನನ್ನ ಕಡೆಯಿಂದ, ಅದಕ್ಕೆ ಸ್ವೆಟ್ರ್ ತೊಗೊಂಡು ಮಾಡ್ಲತ್ತಿದೆ. ಎಸ್, ನಮ್ಮ ಮಮ್ಮಿ ಹೊಸ ಸ್ವೆಟ್ರ್ ತಂದಾರ ನನ್ನ ಕಡೆಯಿಂದ. ಸೊ ಚಲೋ ಕಾಣತ್ತದಲ್ಲ? ಎಸ್, ಮಮ್ಮಿ ತಂದಿದ್ದು ಹೆಂಗೆ ಚಲೋ ಇರಲ್ಲ ಹೇಳ್ರಿ. ಸೊ ಹೋಯ್ತಾ ಹೋಯ್ತಾ ನಿಮಗೆ ಭೀ ಸಿಗ್ತೇನೆ, ಯಾಕಂದ್ರೆ ಎಲ್ಲ ರೆಡಿ ಆಗತ್ತ. ನಂಗೆ ಭೀ ರೆಡಿ ಆಗೋದು ನಾ ಏನು ಭೀ ಇಲ್ಲ, ಬಟ್ ಮನೆಗಿರೋರು ರೆಡಿ ಆಗ್ಲತ್ತಾರ. ನನಗೆ ನಿಮಗರ ಗೊತ್ತೇದನ ಏನು ಭೀ ಹಚ್ಕೊಂಬಲ್ ಭೀ ನಾ ರೆಡಿ ಭೀ ಆಗಲ್ಲ ಅಂತಂದು. ಸೊ ಅಲ್ಲಿರೋರೆಲ್ಲ ರೆಡಿಯಾಗಿ ಹೊಂಟಾರ, ನಮ್ಮ ವೈನಿ ಮನೆಯಾಗಿರೋರೆಲ್ಲ ರೆಡಿಯಾಗಿ ಹೊಂಟಾರ. ಸೊ ಅವ್ರು ರೆಡಿ ಆಗೋದು ಹೋಗ್ತಾ ಹೋಗ್ತಾ ನಿಮಗೆ ನಾ ಏನು ಶಾಪಿಂಗ್ ಮಾಡ್ತೇವೆ, ಬಟ್ಟೆ ಹೆಂಗೆ ತೊಗೋತೇವೆ, ಎಲ್ಲಿಂದ ತೊಗೋತೇವೆ ಅಂತೆಲ್ಲ ಗೊತ್ತಾಯ್ತು ನಿಮಗೂ. ಮತ್ತು ಬಂದಿನ ಮೇಲೆ ತೋರಿಸ್ತೆ, ಎಲ್ಲ ಬಟ್ಟೆ ಬಿಚ್ಚಿ ತೋರಿಸ್ತೆ, ಅದು ಬಟ್ಟೆಗಳು ಹೆಂಗೆ ತೊಗೊಂಡಿದ್ದೇವೆ ಅಂತ ತೋರಿಸ್ತೆ. ಓಕೆನಾ? ಬಾಯ್ ಬಾಯ್.
ಗಾಡಿ ಮೇಲೆ
ಇಲ್ಲಿಟ್ಟೆ ಮತ್ತೆ ಹಾಕೊಂಡು ಬರ್ತೀನಿ.
ನೀನೇ ಈಗ ಹಾಕುತ್ತೆ ಹಾಕೊಂಡಿದ್ದಿಲ್ಲ, ನಿನಗೆ ಬಬಲ್ ಬೇಕು ಬೇಡ. ಬಾ ಮತ್ತೆ ನಿಂದಲ್ಲಿ ಮನೆಗೆ ಅವ ಅಲ್ಲಿ ಪಪ್ಪ ಹೊಡಿತಾರ ಮನೆಗೆ. ನೀ ಹುಡುಗರ ಹತ್ರ ಡ್ರೆಸ್ ಹಾಕೋದಿಲ್ಲ, ನೀ ಹುಡುಗಿ ಹತ್ರ ಹಾಕೋತಿದ್ದಂದ್ರೆ
ಏಯ್ ಬುದ್ರಿ, ಏನಾಡಿ ಅದು ಆಮೇಲೆ ಶಾಂತ ಐತೆ.
ಆಟೋದಾಗ ಹೋಗೋಣ.
ಬ್ಯಾಗಿನ ಕಳ್ಳ ಬಂದಾರಪ್ಪ, ಕಳ್ಳ ಬಂದಾರ ನೋಡಿ ಇವ್ವ. ನೋಡ್ಬಾ ಅಕ್ಕ ನೋಡಿ ಇವ್ವ.
ಬ್ಯಾಗ್ ಇತ್ತಂತೆ ಅಣ್ಣ ಗೊತ್ತಿದ್ದ.
ಅದ್ರಾಗ ಬ್ಯಾಗ್ ಅದ.
ಓ.
ಮತ್ ನಾಳೆಗೂ ಮತ್ ಬೇರೆ ಕಡೆ ಹೋಗೋದು ನಮಗ.
ಇಲ್ಲಿ ನೋಡಿ, ನಮ್ಮದು ಶಾಪಿಂಗ್ ಮನೆ ಹತ್ರನೇ ಸ್ಟಾರ್ಟ್ ಆಗೋಯ್ತು. ಏನಪ್ಪ ಅಂತಂದರೆ ನೋಡಿ, honey, ನಮ್ಮ honey ಹೊರಗಡೆ ಬಂದ ತಕ್ಷಣವೇ ಹಿಂಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ತಾಳಂತಂದು. ಥೋಡೆ ಥೋಡೆ ಬೆಂಗ್ಳೂರು ಭಾಷೆ ಭೀ ಒಳಗೆ ಬರ್ತಾವು. ನೋಡ್ರಿ, ಆಕಿಗೆ ಎರಡೇ ಬೇಕಂತ, ಚಿನ್ನು ದೀದಿ ಕೊಡು ಅಂತಂದ್ರೆ ಕೊಡಲ್ಲ ಹೊಂಟಾಳ. ಆಕಿಗೆ ಎರಡು ಬೇಕಂತ, ಆಕಿಗೆ ಯಾವಾಗ ಭೀ ಹೆಚ್ಚಿಗೆ ಬೇಕು, ಆಕಿ ಫಸ್ಟ್ ಇರ್ಬೇಕು, ಅಕ್ಕಿಯಿಂದ ಹೆಂಗೆ ಹಿಂಗಿರ್ತದೋ. ಇಲ್ಲಿ ನೋಡ್ರಿ, ಆಕಿ ಜೇಮ್ಸ್ ತೊಗೊಂಡಳು ಮತ್ತು ಚಿನ್ನಿ ಚಕ್ಲಿ ತಗೊಂಡಳು, ನಾವೊಂದು ಬ್ರೆಡ್ ಕೇಕ್ ತೊಗೊಂಡೆವು. ನಮ್ಮ ಶಾಪಿಂಗ್ ನಮ್ಮ ಮನೆ ಬಲ್ಲಿಂದೇ ಸ್ಟಾರ್ಟ್ ಆಯ್ತು ಇಲ್ಲೇ. ಅಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಬಂದರು ಅಂದ್ರೆ ನಿಜ ನಮಗೆ ಹಬ್ಬನೇ ಇರ್ತದೆ ಹೇಳ್ಬೇಕಂದ್ರು. ಫುಲ್ ಆನ್ ಮಜಾ ಇರ್ತದೆ. ನೋಡ್ರಿ, ನಾ ಹೆಂಗೇನು ಚಳಿ ಬಿದ್ದಿದ್ದಿದ್ದಿಲ್ಲ, ಬಟ್ ಹೊಸ ಸ್ವೆಟ್ರ್ ಇತ್ತಲ್ಲ ಅಂತ ನಾ ಸ್ವೆಟ್ರ್ ಹಾಕ್ಕೊಂಡೆ ಹೋಗಿದ್ದೆ ಕೆಲ್ಸಕ್ಕೆ. ಸಾರಿ, ಕೆಲಸ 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 ಕೆಲಸ, ಮೈಂಡ್ದಾಗ ಪೂರಾ ಕೆಲಸನೇ ಇರ್ಲತ್ತದು. ನೋಡ್ರಕಿ ವಲ್ಲಂತ, ಚಿನ್ನು ಭೀ ವಲ್ಲಂತ. ಸೊ ನಾ ಏನು ಮಾಡಿದೆ, ನಮ್ಮ ವೈನಿ, ನಾನು ಮತ್ತು ಬಿಗೇನ್ಸ್ ಶಾಪಿಂಗ್ ಮಮ್ಮಿ ಮೂಗರು ತಿಂದೆವು. ಇಲ್ಲಿ ನೋಡ್ರಿ, ಶಾಪಿಂಗ್ ಬಿಗೇನ್ಸ್ ಆಟೋದಾಗ ಶಾಪಿಂಗ್ ಆಯ್ತು. ಅಷ್ಟೆಲ್ಲ ಹೋದ್ರು ಭೀ ನಾವು ಬಿಟ್ಟಿದ್ದು 4 ಗಂಟೆಗೆ ಇಲ್ಲಿಂದ. 7, 7:30 ಆಗ್ಲತ್ತಿತ್ತು. ಅರ್ಧಂಬರ್ಧ ಶಾಪಿಂಗ್ ಮಾತ್ರ ಆಯಿತು. ಯಾಕಂದ್ರೆ ಬಿಟ್ಟಿದ್ದೆ ಲೇಟಲ್ಲ, 4 ಗಂಟೆ ಆಗಿತ್ತು. ನೋಡ್ಲಿಕ್ಕೆ ಸ್ವಲ್ಪ ಇದಾಯ್ತದು. ನಾವು ಹೋಗಿದ್ದು ಅಲಂಕಾರ ಪ್ಲಾಜಾಗೆ ಹೋಗಿದ್ದೆವು. ಅಂದರೆ ಅಲ್ಲೆಲ್ಲ ಬಟ್ಟೆ ಚಲೋ ಸಿಗ್ತಾವ ಅಂತಂದ್ರೆ ಹೋಗಿದ್ದಿದ್ದೆವು. ಚಲೋ ಇದ್ದು ಹೇಳ್ಬೇಕಂತಂದರು, ಬಟ್ ಬಟ್ಟೆ ಥೋಡೆ ಇದಿದ್ದು. ಅಲ್ಲಿ ನೋಡ್ರಿ, ನಮ್ಮ honey ಸರ್ಪ್ರೈಸ್ ಅಂತಂದ್ರು. ಆಕೆ ಏನು ಹೇಳತ್ತಿಳು ಅಂತಂದು, ನಾವು ಡ್ರೆಸ್ ತರ್ಲಕ್ಕೆ ನಡ್ದಿದ್ದೆವು ಅಂತಂದು ಹೇಳತ್ತಿದ್ದಳು. ಅದಕ್ಕೆ ನಾವೆಲ್ಲ ನಗ್ಲತ್ತಿದ್ದೆವು. ಎಲ್ಲ ಹಾಗೆ ಎಲ್ಲ ಅಡ್ವಾನ್ಸ್ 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 ಮಾತಾಡ್ತಾಳಾಕೆ, ಅದಕ್ಕೆ ನಮಗೆಲ್ಲ ನಗು ಬರ್ತದೆ. ನಾ ಸರ್ಪ್ರೈಸ್ ಅಂದ್ರೆ ಆಕೆ ಡ್ರೆಸ್ ತರ್ಲಾಕ ನಡ್ದಿದ್ದೆವು ಅಂತ ಹೇಳತ್ತಾಳು. ನೋಡಿ, ಹೀಗೆ ಬರೀ ಇಂಥವೇ ಮಾಡ್ತಾಳೆ ಆಕಿ. ಎಂಟ್ರೆನ್ಸ್ ಎಷ್ಟು ಖುಷಿ ಆಗ್ಲತ್ತದಂದ್ರೆ, ಯಪ್ಪ ಈ ಬಟ್ಟೆ ಶಾಪಿಂಗ್ ಮಾಡ್ತೀವಿ ನಾವು ಅಂತಂದು. ಹಾಂ, ಯಾರು ತೊಗೊಂಡ್ರು ಭೀ ಅಷ್ಟೇ ಇರ್ತದೆ, ನಾವೇ ತೊಗೊಳ್ಳಿ, ಮಕ್ಕಳಿಗೆ ತೊಗೊಳ್ಳಿ, ಒಟ್ನಾಗ ಬಟ್ಟೆ ಶಾಪಿಂಗ್ ಮಾಡ್ಬೇಕೇನ್ರ ಒಟ್ನಾಗ ಒಂದು ಅದೇ ಮಾಡ್ಲತ್ತಿದ್ದೆವು. ಫುಲ್ ಆನ್ ಖುಷ್ ಮೂಡ್ದಾಗಿದ್ದೆವು ಎಲ್ಲರೂ ಬಟ್ಟೆ ತೊಗೊಳಕ್ಕೆ. ನಮ್ಮ ಮಮ್ಮಿ ಹಿಂದೆ ಹಿಂಗೆ ಏನು ಭೀ ಹಿಂದೆ ಮುಂದೆ ನೋಡಲು, ಮಾಡ್ಬೇಕಂದ್ರೆ ತಗೋರ್ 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 ಎಲ್ಲ ತಗೋರ್, ನೋಡಿಂದೆಲ್ಲ ತಗೋರ್ ಅಂತ ಇರ್ತಾರೆ. ನಾನೇ ಬೇಡ ಬೇಡ, ರೊಕ್ಕ ಇಲ್ಲ ಬೇಡ, ರೊಕ್ಕ ಇಲ್ಲ ಬೇಡ ಅಂತ ಇರ್ತೆ. ನಮ್ಮ ಮಮ್ಮಿ ಏ ಪದೇ ಪದೇ ಏನು ತೊಗೊಂಬದಿರಲ್ದು, ಬಾ ತಗೋ ಬಾ ತಗೋ ಅಂತಂದು ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ರಿ ಎಷ್ಟು ಜನ ಹರ, ಯಪ್ಪ ಎಷ್ಟು ಜನ ಹರ. ನಮ್ಮ ಚಿನ್ನಿ ಸ್ಟಾರ್ಟ್ ಮಾಡೋಣ ನೋಡ್ತಿಲ್ಕಿನೇ, ಮಮ್ಮಿ ಇಂಥದ್ದು ಬೇಕು, ಮಮ್ಮಿ ಇಂಥದ್ದು ಬೇಕಂತಂದು ಸ್ಟಾರ್ಟ್ ಮಾಡೋಳಕಿ ಆಲ್ರೆಡಿ.
ಇನ್ನು ನೋಡ್ಲತ್ತಾಳ ಆಕಿ. ಆಕಿ ಹಾಗೆ ನೋಡ್ಲತ್ತಾಳ ಅಲ್ಲೇ ನಿಂತು ಎಲ್ಲ ಕಡೆ. ಹಿಂದೆ ಅಂಕಲ್ ಯಾರೋ ಹರ ಅವ್ರು ಭೀ ನೋಡ್ಲತ್ತಾರ. ಇಲ್ಲಿ ನೋಡ್ರಿ, ಬಟ್ಟೆ ನೋಡ್ಲತ್ತಿದ್ದೇವೆ ಇಲ್ಲಿ. ಇದು ಆಕಿಗೆ ಇಂಥವು ಇಷ್ಟ ಆಯ್ತವ ಆಕಿಗೆ, ನನಗೆ ಇಂಥ ಇಷ್ಟ ಆಗಲ್ಲ. ಥೋಡೆ ಚಲೋ ಇರಬೇಕು, ಕಾಟನ್ದಾಗ ಇರಬೇಕು, ಬಾಳಿಕೆ ಬರ್ತಾವಂತ ನಾ ಅಲ್ಲತ್ತಿದ್ದೆ. ಆಕಿ ಇಂಥವೆಲ್ಲ ನೋಡ್ತಾಳೆ, ಮಿಂಚು ಮಿಂಚು ಇರಬೇಕು ಮತ್ತು ಡಿಸೈನ್ ಡಿಸೈನ್ ಇರಬೇಕು ಅಂತಂದು ಹಂಗೆ ನೋಡ್ತಾ ಇರ್ತಾಳೆ ಆಕಿ. ಆಕಿಗೆ ನನಗೆ ಡೆಡ್ ಅಪೋಸಿಟ್ ಅದ. ನಮ್ಮ ಪಪ್ಪ ಭೀ ಬೈತಾ ಇರ್ತಾರೆ, ಇಂಥವೆಲ್ಲ ನೀವು ಎಂಥವಂದ್ರೆ ಅಂಥವೇ ಬಟ್ಟೆ ಎತ್ಕೊಂಡು ಬರಬೇಡ್ರಿ, ಚಲೋ ನೋಡಿರಿ ಅಂತಂದು ಅಂತ ಇರ್ತಾರೆ ಅವರು. ಬಟ್ ಹೆಂಗಿರ್ತದಂತಂದ್ರೆ ಆ ಮಕ್ಕಳು ಹರಲ್ಲ, ಅವ್ರಿಗೆ ಡಿಸೈನ್ ಡಿಸೈನ್ ಕಾಣ್ಬೇಕಂತಂತಾರೆ. ಇಲ್ಲಿ ನೋಡ್ರಿ ಆಕಿ ನೋಡ್ರಿ, ಇಂಥವೇ ಬರೀ ಮಿಂಚು ಮಿಂಚು ಡಿಸೈನ್ ಡಿಸೈನ್ ಇಂಥವು ನೋಡ್ತಾಳೆ. ಡೆಡ್ ಅಪೋಸಿಟ್, ನನಗೆ ಅಂಥವು ಇಷ್ಟ ಆಗಲ್ಲು. ಅಲ್ಲಿ ನೋಡ್ರಿ ಹಿಂಗೆ ಮಾಡಿ. ಇಲ್ಲಿ ನೋಡ್ರಿ, ಇದು ಫೋನ್ ಇಕ್ಕಿನ ಫೋನ್ ತೊಗೊಂಡಾಳ ಬರ್ಲತ್ತುರೆ. ನಮ್ಮ honey ಅವಾಂತರಗಳು ಯಪ್ಪ ಕೇಳಬೇಡ್ರಿ ನೀವು, ಮುಂದೆ ಮುಂದೆ ನೋಡ್ರಿ ಹೆಂಗೆ ಗೊತ್ತಾಯ್ತು ನಿಮಗೂ.
ಹಳ್ಳುಗು ಒಂದ್ ಸೈಡಿಂದ ನಡಿ.
ಇಲ್ಲಿ ನೋಡ್ರಿ, ಮತ್ತು ನೆಕ್ಸ್ಟ್ ಶಾಪಿಗೆ ಬಂದು ಮತ್ತು ಅಂಥವೇ ನೋಡ್ಲತ್ತಾಳ. ನನಗೆ ಅಂಥವು ಇಷ್ಟ ಆಗಲ್ಲು, ಅಕ್ಕಿ ಬಿಡಲೋಳು, ಹಂಗಾಗ್ಲತ್ತಿತ್ತು. ಲಾಸ್ಟಿಗೆ ಮತ್ತೇನು ಮಾಡಿದೆ, ಆಕಿ ಲಂಗ ಬ್ಲೌಸ್ದಾಗ ನೋಡ್ಬೇಕಂತಾಳೆ, ನಂಗೆ ಸ್ಕೂಲಿಗೆಲ್ಲ ಹಾಕ್ಕೊಂಡು ಹೋಗ್ಲಕ್ಕ ಬೇಕು ಮಮ್ಮಿ, ಜೀನ್ಸ್ ಪ್ಯಾಂಟ್ ಅದು ಇದು ಬುಕ್ಕೊಳಗ್ಯಾವ, ನಂಗೆ ಬೇಡ, ನಂಗೆ ಇಂಥದ್ರಾಗ ಇಸ್ಕೊಡು ಅಂತ ಹೇಳ್ತಾಳೆ. ನನಗೆ ಇಂಥದ್ದು ಬೇಡ ಅಂತ ನಾ ಏನು ಗೊತ್ತು, ಈ ಅಂಕಲು ಫಸ್ಟು ಇದಕ್ಕೂ 2800 ಅಂದರು. ಆಮೇಲೆ ಮತ್ತು ನಾ ಏನಂದೆ, 1200ಗೆ ಕೊಡಿರಿ ಅಂತ ಹೇಳ್ದೆ. ಅವ್ರು ಏನಂದರು, ನಂಗೆ ಇಷ್ಟನೇ ಆಗಿಲ್ಲ ಅದು. ಅವ್ರು 1200 ಅಂದ್ರೆ ಅವ್ರು ಬ್ಯಾಡ ಅಂತಾರೇನೋ ಅಂತಂದು ಅವ್ರು ಎಸ್ ತೊಗೋರಿ ಅಂದ್ಬಿಟ್ರು. ಆಮೇಲೆ ನನಗದು ಇಷ್ಟನೇ ಇಲ್ಲ, ನಾ ತೊಗೊಂಡು ಏನು ಮಾಡಲಿ. ಲಾಸ್ಟಿಗೆ 800 700 ಅಂದರು. ಅಂದ್ರೆ ಭೀ ಲಾಸ್ಟಿಗೆ ನಾ ಬ್ಯಾಡ ಅಂತಂದು ಬಿಟ್ಟು ಬಂದ. ಇಲ್ಲಿ ನೋಡಿರಿ, ಮತ್ತು ನೆಕ್ಸ್ಟ್ ಶಾಪಿಗೆ ಬಂದೆವು. ಇಲ್ಲಿದು ಇಲ್ಲಿ ನೋಡ್ತಿಲ್ಕಿನೇ ಇಷ್ಟ ಆಯ್ತು ಆಕಿಗೆ ಈ ಡ್ರೆಸ್, ನಾ ತೊಗೋತೇನೆ ಅಂತಂದು ಹೇಳೋಳು. ಸೊ ಇದು ತೊಗೊಂಡೆವು, ಮತ್ತು ಹನಿಗೆ ಭೀ ತೊಗೊಂಡೆವು. ಹನಿಗೆ ಸೇಮು ಮತ್ತು ಚಿನ್ನುಗೆ ಭೀ ಸೇಮ್, ಹನಿಗೆ ಭೀ ಸೇಮು, ಸೇಮ್ ಡ್ರೆಸ್ ತೊಗೊಂಡೆವು ಇಬ್ಬರಿಗೆ ಭೀ. ನೋಡಿರಿ, ನಂಗೆ ಭೀ ಓಕೆ ಓಕೆ ಅನ್ನಿಸ್ತು, ಯಾಕಂದ್ರೆ ಇಂಥದ್ದು ಆಕಿನ ಬಲ್ಲಿ ಒಂದು ಭೀ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಇದು ಒಂದು ಡ್ರೆಸ್ ತೊಗೊಂಡು, ಆಮೇಲೆ ಮತ್ತು ಜೀನ್ಸ್ ಪ್ಯಾಂಟ್, ಟಾಪು ಆ ಥರ ತೊಗೊಂಡೆ. ಅಂದ್ರೂ ಭೀ ಅರ್ಧಂಬರ್ಧನೇ ಶಾಪಿಂಗ್ ಐತಿ ಇವತ್ತು. ಮತ್ತು ನಾಳೆಗೆ ಹೋಗಬೇಕು.
ನೋಡ್ರಿ ಎಷ್ಟು ಚಲೋ ಅದಲ್ಲ. ನಂಗೆ ಕಲರ್ ಇಷ್ಟ ಆಯ್ತು, ಅಂದ್ರೆ ಭಡಕ್ಕದ, ಬಟ್ ಇಷ್ಟ ಆಯ್ತು. ಇಲ್ಲಿ ನೋಡ್ರಿ, ಮತ್ತೆ ನೆಕ್ಸ್ಟ್ ಶಾಪಿಗೆ ಬಂದೆವು. ಇಲ್ಲಿ ನೋಡ್ಲತ್ತಿದ್ದೆವು, ಏನಾರ ತಗೋತೇವೋ ಬಿಡ್ತೇವೋ, ಆರಾಮಾಗಿ ಓಡಾಡ್ಲತ್ತಿದ್ದೆವು ಮಸ್ತ್. ಅಲಂಕಾರ ಪ್ಲಾಜಾ ಅಂತೂ ಯಪ್ಪ ಅನ್ಬಿಲೀವೇಬಲ್ ಅಂದ್ರೆ ಅನ್ಬಿಲೀವೇಬಲು. ಸಂಡೇ ಬೇರೆ, ಜನ ಭೀ ಹಾಗೆ ಇದ್ದರು. ಬಟ್ ಹೋಗಿನ್ಕ ಭೀ ಚಲೋ ಸಿಕ್ತು, ಓಕೆ ಓಕೆ ಸಿಕ್ತು. ಅಷ್ಟೊಂದೇನು ಚಲೋ ಭೀ ಅಂತ ಹೇಳಲ್ಲ, ಅಷ್ಟೊಂದೇನು ಖರಾಬ್ ಅದ ಅಂತ ಭೀ ಹೇಳಲ್ಲ. ಓಕೆ ಓಕೆ, ನನಗೆ ಇಷ್ಟ ಆಯಿತು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಚಲೋ ಇರ್ತಾವೆ ಬಟ್ಟೆ, ಕಮ್ಮಿದಾಗ ಸಿಗ್ತಾವೆ. ಹೇಳ್ಬೇಕಂದ್ರೆ ಕಮ್ಮಿದಾಗ ಸಿಗ್ತಾವೆ. ಇಲ್ಲಿ ನೋಡ್ರಿ, ಮತ್ತೆ ಈಕಿಗೆ ಪ್ಯಾಂಟ್ ಶರ್ಟ್ ತೊಗೊಳಕ್ಕೆ ಹೋಗಿದ್ದೆವು. ಹನಿಗೆ ಲಂಗ ಬ್ಲೌಸ್ ತೊಗೊಂಡೆವು, ಮತ್ತು ಆಮೇಲೆ ಪ್ಯಾಂಟ್ ಶರ್ಟ್ ತೊಗೊಳಕ್ಕೆ ಹೋಗಿದ್ದೆವು.
ले लो, आ जाओ, बट्टी ले लो।
ಕೈಸಾ दे रहे ಬಟ್ಟೆ? ಕೈಸಾ? 5 ರೂಪಾಯಿ.
5 रुपए, पूरा दुकान ले लेते हैं, 5 रुपए। बट्टी ले लो, आ जाओ, बट्टी ले लो, आ जाओ, बट्टी ले लो, आ जाओ।
हम तुम्हारे को ही लेकर जाते, आ जाओ।
बस बहुत हुआ, आ जाओ, बट्टी ले लो, आ जाओ। नहीं नहीं, आ जाओ, बट्टी ले लो, आ जाओ, बट्टी ले लो, आ जाओ।
ಇಲ್ಲೇ ಬಿಟ್ಟು ಹೋಗಿಗಿನ ಚಿನ್ನ ನೀ ಇದು ಡ್ರೆಸ್ಸಿಂದ.
ले लो।
ಮಾಡಿ ಮಾಡಿ.
ನೋಡ್, ಬೇರೆ ಕಲರ್ ಇಲ್ಲ ಅಂತ ಮಗ. ಆಮೇಲೆ ಬಂದ್ ತಗೊಂಬರ್ರಿ. ನಾಳೆ ಬರುತ್ತಲ್ವಾ? ನಾಳೆ ಬರುತ್ತೆ, ನಾಳೆ ಬರತ್ ಮಮ್ಮ, ನಾಳೆ ಬರ್ತದ.
ಹಾ, ಮಾಡು, ನೀ ಮಾಡು. ನಾ ವಿಡಿಯೋ ಮಾಡತ್ತಿದ್ದ, ಮಾಡಿ. ಹಾ, ಮಾಡು.
ಫೋನ್ ಬಂದು ತಿಂದ್ರೆ. ಹಲೋ, ಹಾ ಅಕ್ಕ. ಹ್ಞೂ ಅಕ್ಕ, ಸಂಡೇ ರಜೆ ಇರುತ್ತೆ ಅವ್ರಿಗೆ.
ಫೋನ್ ಬೀಳ್ತದು.
ಹಾ.
ಇಲ್ಲಿ ನೋಡ್ರಿ, ನಾ ಏನು ಮಾಡತ್ತಿದ್ದ ಅಂತಂದ್ರೆ, ಇದು ಯಾವುದು ಬಾಂಬೆ ವಡಾಪಾವ್, ಅಲ್ಲೇ ಚಿಕ್ಕಪೇಟ್ನಾಗ ಅದ ಒಂದು. ಚಲೋ ಅದ. ನಮ್ಮ ಮಮ್ಮಿಗೆ ಅಲ್ಲಿನ ವಡಾಪಾವ್ ಭಾಳ ಅಂದ್ರೆ ಭಾಳ ಇಷ್ಟ. ಚಿಕ್ಕಪೇಟ್ನಾಗೆ ಅದ, ಅಲ್ಲೇ ಅಲಂಕಾರ ಪ್ಲಾಜೋ ಪಕ್ಕಕ್ಕೆ ಅದ. ನಮ್ಮ ವೈನಿ ವೀಡಿಯೋ ಮಾಡ್ಲತ್ತೀರಿ, ಸ್ವಲ್ಪ ಸೈಡ್ ಆಗ್ರಿ ಅಂತಂದೆ. ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಸೈಡ್ ಆಗರು. ಸೋ ಸ್ವೀಟ್ ಆಫ್ ಹರ್ ಹೇಳಬೇಕು ಅಂದರೆ ಹೇಳ್ಬೇಕಂದರು. ಇಲ್ಲಿ ನೋಡ್ರಿ, ನಾ ಒಂದು 10 ನಿಮಿಷ ಕಡಿಂದ ವೇಟರ್ ಆಗಿದ್ದೆ. ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಆರ್ಡ್ರ್ ಹೇಳಿದ್ದಿದ್ದರು. ಅದಕ್ಕೆ ಎಲ್ಲರಿಗೆ ಒಂದೊಂದು ಆರ್ಡ್ರ್ ಮಾಡಿ ನಾನೇ ತಂದು ಕೊಡ್ಲತ್ತಿದ್ದ. ಇಲ್ಲಿ ನೋಡ್ರಿ, ನಮ್ಮ ಚಿನ್ನಿ ಫೋನ್ ನೋಡ್ಲತ್ತಾಳ. ಇಲ್ಲಿ ನೋಡ್ರಿ, ನಾ ಏನು ಮಾಡ್ಲತ್ತಿದ್ದ ಅಂತಂದ್ರೆ, ಅಲ್ಲಿ ಆ ಕಡೆ ಫುಲ್ಲು ರಶ್ ಅಂದ್ರೆ ರಶ್ ಇತ್ತು. ಅದಕ್ಕೆ ನಾ ಅವರಿಗೆ ಶಾಪ್ನವ್ರಿಗೆ ಏನು ಮಾಡಿದ್ದ ಅಂತಂದ್ರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದ. ಏನಪ್ಪ ಅಂತಂದ್ರೆ, ನಂಗೆ ಈ ಕಡೆ ಕೊಡ್ರಿ ಅಂತಂದು. ಇಲ್ಲಿ ನೋಡಿದ್ದು ಡ್ಯಾನ್ಸ್ ಮಾಡ್ಲತ್ತದು ಹುಚ್ಚಡಿ. ಇಂಥದ್ದೇ ಮಾಡ್ತದೆ ಅಣ್ಣ, ಇಂಥದ್ದೇ ಮಾಡ್ತದೆ. ಒಂದು ಬರ್ಗರ್ ಭೇಟಾಗ್ತು honey ಮಮ್ಮು ನಾವು ಬರ್ಗರ್ ಭೇಟಾಕ್ಯದ. ಮತ್ತು ಅಳ್ಳತ್ತದ, ಬರೀ ಅಳ್ತದ. ಅಲ್ಲಿ ನೋಡ್ರಿ, ಬರೀ ಕ್ಯಾಮ್ರಾ ತೆಗ್ದ್ರೆ ಸಾಕು ಬರೀ ಡೌ, ಕ್ಯಾಮ್ರಾ ತೆಗ್ದ್ರೆ ಸಾಕು ಬರೀ ಡೌ ಮಾಡ್ತದೆ ನಮ್ಮ honey.
ಹಾಗೆ ಮಾಡ್ತದೆ. ಸಣ್ಣ ಪರ್ಗೊಳೆ ಅಂದ್ರೆ ಹಾಗೆ ಅಲ್ಲ, ಸಣ್ಣ ಹುಡುಗರು ಅಂದ್ರೆ ಹಾಗೆ ಇರ್ತದೆ. ಹಂಗೆ ಮಾಡ್ತಾಳಕ್ಕಿ. ಇಲ್ಲಿ ನೋಡ್ರಿ, ಬರೀ ನೋಡ್ರಿ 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 ನೋಡ್ರಿ, ಬರೀ ಅಗ್ಗಗ್ಗೋ ಕೆಲಸನೇ. ಅಲ್ಲ ಅಲಂಕಾರ ಪ್ಲಾಜಾದಾಗ ಭೀ ನಾ ಹೇಳತ್ತಿದ್ದೆ, ಮಮ್ಮು ಹಾಗೆಲ್ಲ ಮಾಡಬೇಡ ನೋಡಿ, ಮುಟ್ಬೇಡ ನೋಡಿ, ಬೈತಾರೆ ನೋಡಿ ಅಂದ್ರೆ ಪುರ್ಮಸಿ ಅಲ್ಲೇ ಹೋಗಿ ಮುಟ್ಲತ್ತದ ಪೋರಿ. ಹಂಗೆ ಮಾಡ್ತಾಳೆ. ಇಲ್ಲಿ ನೋಡ್ರಿ, ನಾ ವೇಟ್ರ್ ಕೆಲಸ ನನ್ನ ಸ್ಟಾರ್ಟ್ ಆಯ್ತು. ಇಲ್ಲಿ ನೋಡ್ರಿ, ಒಬ್ಬೊಬ್ರು ಅವರು ಒಂದು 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 ಸಲ ಮಾಡ್ಲತ್ತಿದ್ದರು. ಇಲ್ಲ ನಮ್ಮ ಮಮ್ಮಿನ ವಡಾಪಾವ್, ನಮ್ಮ ಮಮ್ಮಿ ವಡಾಪಾವ್ ಲವರ್ ಅರ. ಯಾಕಂದ್ರು ಅವರು ಬಾಂಬೆನಾಗ ಸ್ಟೇ ಮಾಡ್ತಿದ್ದಿದ್ದರು ಫಸ್ಟು, ಸಣ್ಣಗೆಲ್ಲ ಬಾಂಬೆನಾಗೆ ಇದ್ದಿದ್ದಿದ್ರು. ಅದಕ್ಕೆ ಅದು ಇದು ಆಯ್ತದಲ್ಲ, ಥೋಡೆ ಕನೆಕ್ಟೆಡ್ ಇರ್ತದಲ್ಲ, ಹಾಗಾಗಿ ವಡಾಪಾವ್ ಅಂದ್ರೆ ಭಾಳ ಇಷ್ಟ ಅವರಿಗೆ. ಏನು ಕೊಡಿಸ್ರಿ ಕೊಡಿಸ್ಬೇಡ್ರಿ, ವಡಾಪಾವ್ ಒಂದು ಕೊಟ್ಟರು ಕೊಡ್ಸ್ರಿ ಸಾಕು. ನಮ್ಮ ಚಿನ್ನಿಗೆ ಇಲ್ಲಿ ಪಾವ್ ಭಾಜಿ, ಅಕ್ಕಿಂದ ಪಾವ್ ಭಾಜಿ. ಆ್ಯಕ್ಚುಲಿ ಶಾಂತಿ ಸಾಗರ್ದಾಗ ಮಾಡಿನಪ್ಲೆ ಯಾರು ಭೀ ಮಾಡಲ್ಲರು ಇದು. ನೋಡ್ರಿ ಏನದ ಇದು ಇಂಥದ್ದದ ಅಂತಂದು ಹೇಳತ್ತಿದ್ದೆ ನಾನು, ಬಟ್ ಅನ್ನಕ್ಕೆ ಹೆಸರು ಇಡಬಾರ್ದು, ಸಾರಿ ಸಾರಿ. ಇಲ್ಲಿ ನೋಡ್ರಿ ಮಮ್ಮಿ ಕಾರ್ನ್
ತೋಬ ತೋಬ ಮಾಡ್ಕೋತಾ.
इसके लिए तो बत्तो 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 बत्तो.
ನೋಡ್ರಿ, ಅವರು ಇನ್ನೂ ಅದು ಹೊಲಿದಿಲ್ಲ ಅಂತ
ಮಮ್ಮು.
ಇದು ಹಿಂಗೆ ಒಂದು ಒಂದು ಮಾಡ್ಕೊಂಡು ಮಾಡ್ಲತ್ತೀನಿ. ಮತ್ತು ಇನ್ನು ಎರಡು ಪಾವು ಎಕ್ಸ್ಟ್ರಾ ತೊಗೊಂಡು ಪಾವು ಭಾಜಿ.
ಬಾಂಬೆ ವಡಪಾವ್ ಅದರಿ ಇದು.
ಇಲ್ಲಿ ನೋಡ್ರಿ.
ಮಮ್ಮು.
ಪಾವ್ ಪಾವ್ ಬಜ್ಜಿ, ಈರುಳ್ಳಿ, ಲೆಮನ್.
ಇಲ್ಲಿ ನೋಡ್ರಿ, ಮಮ್ಮಿ ಹೇಳತ್ತಾಳ, ನಾನೇ ಮ್ಯೂಟ್ ಮಾಡತ್ತಿದ್ದೆ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗಾಳಿ ಆವಾಜ್ ಹೊಂಟಿತ್ತು.
ಆನಿಯನ್ ಜೊತೆ ತಿನ್ನು.
ಅದಕ್ಕೆ ಮ್ಯೂಟ್ ಮಾಡಿ ಆಮೇಲಿನ ವಾಯ್ಸ್ ಓವರ್ ಕೊಡ್ಲಿದ್ದೀನಿ. ನಾ ಭಾಳ ತುಂಬ ಹೇಳತ್ತಿದ್ದೆ ನಾನು ವಾಯ್ಸ್ ಓವರ್ ಮಾಡಿ ನಮ್ಮ ಚಿನ್ನಿ ಅಂತ.
ಯಾವಾಗ ಬರ್ತಾರ?
ನೋಡಿ, ಇದು ಈವ್ನಿಂಗ್ ವಡಪಾವ್ ಮಾಡ್ತೀನಿ ಮಾಡ್ಲತ್ತೀನಿ
ಮಾಮಿ ಮಾಡ್ರಿ.
ಅದೇ ರೀ.
ಇದು ಗೊತ್ತಾಗತ್ತೆ ನಂಬರ್ ಯಾಕಂದ್ರೆ ಮತ್ತು ಮಮ್ಮಿ ಗೊತ್ತಾಗ್ತೀನಿ ಬಿಟ್ಟಲ್ದು ಅಂತ ನಾ ಭೀ thanks ಹೇಳ್ಲತ್ತಿದ್ದ, ಮನ್ಸಿನಾಗ ಅನ್ಕೊಲತ್ತಿದ್ದ. ಮತ್ತು ಮಮ್ಮಿಗೆ ಒಡ್ಡಿ ಮಾಡ್ಬೇಕು ಹೆಂಗೆ ಇರ್ತೈತಿ ತುಂಬ ಹೋದ್ರೆ ಟೆನ್ಷನ್ ಇದಾಗ ಅಂತಂದು. ಆ್ಯಕ್ಚುಲಿ ನಾವಿದು ತೊಗೊಂಡು ಒಂದು 6:30 ಆಗ್ಲತ್ತಿತ್ತು ಅಂತ ಹೇಳ್ತಿದ್ದೆ, 6:30.
ವಡಪಾವ್ ಚಂದ ಅದ ರೀ. ಬೀಳ್ತಿದೆ ಈಗ.
ಹಂಗ್ ತಿಂತಾರ ವಡಪಾವು.
ಟ್ವಿಸ್ಟರ್ ಏನ್ರಿ?
इसके लिए तो बत्तो बत्तो.
ಹೇ ಪಾವ್ ಭಾಜಿ.
इसके लिए तो बत्तो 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 इसके लिए तो ಬತ್ತು ಬತ್ತು ಬತ್ತು
ನಿನ್ ಬಟ್ಟಿ ಮಾರೋದು ನಿಮ್ಮ ಪಪ್ಪ ಕಳಿಸಿದೆ ನಾ ವಿಡಿಯೋ. ನಿನ್ ಬಟ್ಟಿ ಮಾರೋದು ನಿಮ್ಮ ಪಪ್ಪ ಕಳಿಸಿದ ವಿಡಿಯೋ. ಬರ್ಗರ್ ಆಯಾರೇ ಬರ್ಗರ್.
ಗರ್ ಗರ್.
ಗರ್ಗರ್ ఏంದమ్మమ్మ ಅದು?
ಬರ್ಗರ್.
ಏನು ಮಗ? ಬಿಸಿ ಅದ ರೀ, ಬಿಸಿ ಅದ ರೀ. ಆ ನಿಬಲ್ಲಿಂದ ಅರ್ಧ ತಕ್ಕೋರ್ರಿ, ತಕ್ಕೋರ್ರಿ.
ಸ್ಟ್ರೀಟ್ ಫುಡ್ಡನ್ನು ಹೆಂಗಿರ್ತದೆ ನೋಡ್ರಿ, ಸ್ಟ್ರೀಟ್ ಚಿಲ್ಲಿ
ಏನ್ ತಕೊಂಡ್ರಿ ಮತ್ತ?
ಮತ್ತು ಐಸ್ ಕ್ರೀಮ್ ತಗೋಬೇಕು ನೋಡ್ರಿ. ಎಲ್ಲ
ಏನ್ರಿಗ ಅದು?
ಐಸ್ ಕ್ರೀಮ್
ಏ.
ಪೆಟ್ಲಿಂದ ಥೋಡೆ ನಮ್ಮ ಏರಿಯಾ ಕಡೆ ಯಾರು ಭೀ ಬರಲ್ಲರು ಹೆಚ್ಚಿಗೆ. ಅದಕ್ಕೆ ಇಲ್ಲಿ ನೋಡ್ರಿ, ನಾ ತಿಂಬಲ್ಲ, ನೀ ತಿಂಬಲ್ಲ, ನೀನೇ ತಿಂತಿ, ಅಕ್ಕಿಂದೆ ತಿಂತಿ ಅಂತಂದು ಇಬ್ಬರು ಜಗಳ ಆಡ್ಕೊಲತ್ತಿರು. ಅಲ್ಲಿ ನೋಡ್ರಿ, ನೀ ನನ್ನ ತಿನ್ನು, ನೀ ನನ್ನ ತಿನ್ನು ಅಂತಂದು ಜಗಳ ಆಡ್ಕೊಲತ್ತಿರು. ನಮ್ಮ ಮಮ್ಮಿ ತಿಂಬಲ್ಲ ಅಂತ ಅವರು, ಇಲ್ಲ ನೀ ಅಕ್ಕಿಂದೆ ತಿಂತಿ, ನೀ ನಂದೇ ತಿಂತಿ ಅಂತಂದು ಬರೀ ಇಬ್ಬರು ಭೀ ಹಾಗೆ ಮಾಡ್ತಾವೆ. ಯಾವಾಗ ಹಿಡ್ದು ಮುಂಜಾನೆ ಹಿಡಿದು ಸಂಜೆ ತನಕ ಬರೀ ಇಂಥದ್ದೇ ಜಗಳ ಆಡ್ಲತ್ತಿರು. ಅಲ್ಲಿ ನೋಡ್ರಿ ನಮ್ಮ ಮಮ್ಮಿ. <laughs> ಸೊ
ನಾಳೆಗೆ
ಎಲ್ಲ ಬಟ್ಟೆಗಳೆಲ್ಲ ನಮ್ಮ
ಹೊಸ ಪರ್ಸ್ ತಗೊಂಡು ನೋಡೋದು ಅದ
ಇದು ದೀದಿದದ, ಇದು ನಮ್ದದ ಅಂತಂದೆಲ್ಲ ತೋರ್ಸತ್ತಾಳ.
ಅದು ಯಾರ್ದು?
ಎಲ್ಲ ಬಟ್ಟೆ ನೋಡೋದು, ತೋರ್ಸೋದು ಎಲ್ಲ ಆಗ್ಲತ್ತಿತ್ತು. ಮತ್ತು ಹೊಸ ವೀಡಿಯೋದಾಗ ಮತ್ತು ಹೊಸ ಕಂಟೆಂಟ್ದಾಗ ಮತ್ತೆ ಸಿಗ್ತೇನೆ ಅಂತ ಹೊಸ ಹೊಸ. ಇವತ್ತು ಮತ್ತೆ ಹೋಗೋದ ಶಾಪಿಂಗ್ ಆ್ಯಕ್ಚುಲಿ ಹೇಳಕ್ಕೆ ಮತ್ತೆ ಹೋಗ್ತೆ ಇವತ್ತು. ಎಷ್ಟು ಕ್ಯೂಟ್ ಅದ ನೋಡ್ರಿ ನಮ್ಮ honey ಬಟ್ಟೆ.
ಚಂದದನ? ತುರ್ಕುರಪ್ಲೆ ಇಲ್ಲ ಹೇಳೇ ಕಳಿಸಿರಿಲ್ಲ, ತುರ್ಕುರಪ್ಲೆ ತಕೋಬೇಡ ಅಂತ.
ಮತ್ತು ಇವತ್ತು ಹೋಗೋದದ. ಮತ್ತು ಇವತ್ತಿನ ಶಾಪಿಂಗ್ ಭೀ ಅಫ್ಕೋರ್ಸ್ ನಿಮಗೆ ತೋರಿಸೇ ತೋರಿಸ್ತೇನೆ ನಾನು ಇವತ್ತಿನ ಶಾಪಿಂಗ್.
ಹಾಂ ರೀ, ಹಾಕೊಂಡು ಹುಡ್ಗ.
ಮತ್ತು ಹೊಸ ವೀಡಿಯೋದಾಗ ಸಿಗ್ತೆ. ಬಾಯ್ ಎಲ್ಲರಿಗೆ ಭೀ.